ಈ ಥರ ಮೋಟ್ರಿಟ್ಟು ತೋಟಕ್ಕೆ ನೀರು ಹೊಡಿತಾರೆ. ಬರೀ ಇದೊಂದೇ ಮೋಟ್ರಲ್ಲ, ಇಷ್ಟು ದೊಡ್ಡ ಕೆರೆಗೆ ಅದೆಷ್ಟು ಮೋಟ್ರ್ ಇಟ್ಟಿದ್ದಾರೆ ಅನ್ನೋದು ಲೆಕ್ಕನೇ ಇಲ್ಲ. ಸುಮಾರು ಐದಾರು ಕಿಲೋಮೀಟ್ರ್ ದೂರದಿಂದನೂ
ಇಟ್ಟಿಗೆ ಅನ್ನೋ ಕೊನೆಯ ಗ್ರಾಮದಿದು.
ಇಲ್ಲಿಂದ ನೀರು ಹಾಯಿಸ್ತಾರೆ. ಈ ಥರ ಮೋಟ್ರ್ ತ ಮೋಟ್ರಿಟ್ಟು
ಈ ಥರ
ದೊಡ್ಡ ದೊಡ್ಡ ಮೋಟ್ರನ್ನೆಲ್ಲ ಇಟ್ಟು ಸುಮಾರು ಐದರಿಂದ ಆರು ಕಿಲೋಮೀಟ್ರ್ವರೆಗೂ
ಈ ಥರ ಮೋಟ್ರ್ ಹಚ್ಚಿ ತೋಟಗಳಿಗೆ ನೀರು ಹೊಡಿತಾರೆ.
ನೀರು ಹಾಯಿಸಿ ತೋಟ ತೋಟಗಳು ಮಾಡಿದ್ದಾರೆ.
ನೋಡಿ, ಇವ್ರ ತೋಟ ಇಲ್ಲೇ ಇದೆ. ಬರೀ ಇಷ್ಟೇ ಅಲ್ಲ, ಭಾಳ ದೂರ, ಐದಾರು ಕಿಲೋಮೀಟ್ರ್ ದೂರದಿಂದಲೂ
ಈ ಕೆರೆಯಿಂದ
ಈ ಸೂಳೆಕೆರೆಯಿಂದ ನೀರನ್ನ ಪೈಪ್ಲೈನ್ ಮುಖಾಂತರ ತಗೊಂಡೋಗಿ
ಈ ಥರ ತೋಟದವ್ರಿಗಂತೂ ತುಂಬ ಅನುಕೂಲ ಆಗುತ್ತೆ.
ಬರಗಾಲದಲ್ಲಿ ತೋಟನ ಉಳಿಸ್ಕೊಂಡಿದ್ದಾರೆ.
ನಾನು ಬೆಳಗಿನ ಜಾವ ವಿಡಿಯೋ ಮಾಡ್ತಿರೋದ್ರಿಂದ ಮಲ್ಕೊಂಡೈತಿ, ಇನ್ನೂ ಅಷ್ಟೊಂದು ಕ್ಲಿಯರಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈಗಲೂ ಮಳೆಗಾಲ ಎಲ್ಲ ಕಮ್ಮಿ ಆಯಿತು ಅಂದರೆ ಈ ಥರ ಮೋಟ್ರ್ ಹಚ್ಚಿ ಕೆರೆಯಿಂದ
ನೋಡಿ, ಈ ಥರ ನೀರು ಮೋಟ್ರ್ ನೀರು ಹಿಡಿದು ತೋಟನ ಇದರಿಂದಲೇ ಬದುಕಿಸ್ಕೊಂಡ್ರೆ ಎಂಥ ಬರಗಾಲ ಬಂದರೂ ಈ ಸೂಳೆಕೆರೆಯಿಂದನೇ ಈ ಸುತ್ತಮುತ್ತಲು ಇರೋ ತೋಟಗಳೆಲ್ಲ ಉಳಿದಿರೋದು.
ಈ ಸೂಳೆಕೆರೆ ಇರೋದ್ರಿಂದ ಸುತ್ತಮುತ್ತ ಐದಾರು ಎಕರೆ ತೋಟಗಳು, ಐದಾರು ಕಿಲೋಮೀಟ್ರ್ ದೂರದಾಗಿರೋ ತೋಟಗಳು
ಸುಮಾರು ಐದಾರು ಕಿಲೋಮೀಟ್ರ್ ದೂರದಿಂದ ಐದಾರು ಕಿಲೋಮೀಟ್ರ್
ಯಾವುದೇ ತೊಂದರೆ ಇಲ್ಲದೆ ಬದುಕಿದ್ದಾವೆ.
ದೂರದ ತನಕ ನೀರು ಹೋಯ್ತು, ತಮ್ಮ ತೋಟಗಳನ್ನ ಉಳಿಸ್ಕೊಂಡು
ಮಳೆಗಾಲ ಕಮ್ಮಿ ಆಯಿತು ಅಂದರೆ ಈ ಥರ ಬಂದುಬಿಡ್ತಾರೆ. ನೋಡಿ, ಅಲ್ಲೊಂದು ಮೋಟ್ರ್ ಐತೆ. ಇದು ಈ ಮೋಟ್ರ್ ಇಂಥ ಬರ್ತಿ ಎಲ್ಲದಾವೆ, ಅವನ್ನು ತೋರಿಸ್ತೀನಿ.
ಬದುಕ್ಕೊಂಡಿದ್ದಾರೆ. ಈ ಸೂಳೆಕೆರೆ ನೀರಿರೋವರೆಗೂ
ನೋಡಿ.
ತೋಟಗಳಿಗೇನು ತೋಟ ಒಣಗ್ತವೆ ಅನ್ನೋ ಭಯ ಏನಿಲ್ಲ. ಇದು ಏನಪ್ಪ ಅಂದರೆ ದೋಣಿ, ಇದು ಮೀನು ಹಿಡಿಯೋರ್ ದೋಣಿ. ಅಲ್ಲೇ ಬೆಳಿಗ್ಗೆನೇ ಬಂದು ಮೀನು ಹಿಡ್ಕೊಂಡು ಹೊಂಟೋಗಿದ್ದಾರೆ.
ಇದು ಒಂದು ದೋಣಿ ನೋಡಿ. ಇಲ್ಲಿ ಬಲೆ ಬಿಟ್ಟು ಹೋಗಿದ್ದಾರೆ, ಬರೀ ತೋರಿಸ್ತೀನಿ ಬಲೆನ ಯಾವ ಥರ ಇದೆ ಬಲೆ ಅಂತ. ಹೆಸರು ಇದೆ ನೋಡಿ ಮೀನಿನ ಬಲೆ. ಅರೆ ಮೀನು ಮೀನು ಹಿಡ್ಕೊಂಡು ಎಲ್ಲ ಬಾಚಿಕೊಂಡು ಮಾರ್ಕೆಟಿಗೆ ತಗೊಂಡು ಹೋಗಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಬಂದರೆ ಮೀನು ಹಿಡಿಯೋರು ಸಿಗ್ತಾಯಿದ್ರು, ಅವರು ತೋರಿಸ್ಬೋದಾಗಿತ್ತು. ಸೂಳೆಕೆರೆ ಸೂಳೆಕೆರೆ ಇಲ್ಲಿವರೆಗೂ ಬಂದೈತೆ ಅಂದರೆ ಸೂಳೆಕೆರೆ ಫುಲ್ ಆಗೈತೆ ಅಂತ ಅರ್ಥ. ನೀರು ಇಲ್ಲಿವರೆಗೂ ಬಂದೈತೆ ಅಂದರೆ ಸೂಳೆಕೆರೆ ಫುಲ್ ಆಗೈತೆ ಅಂತ. ನೋಡಿ ಮೋಟ್ರ್ ಇಟ್ಟು ಹೆಂಗೆ ನೀರು ಹೊಡಿತಿದಾರೆ. ಹೆಂಗಿದೆ ನೋಡ್ರಿ ಮೋಟ್ರ್ ಸೌಂಡ್. ಇನ್ನು ಅಲ್ಲಿ ತುಂಬ ಅದ, ಬನ್ನಿ ಅವನು ತೋರಿಸ್ತೀನಿ. ತಾವರೆ ತಾವರೆ ನೋಡಿ, ಇದು ಆನ್ ಆಗಿಲ್ಲ. ಇಲ್ಲಿ ನೋಡ್ರಿ ಕಿವಿನೇ ಕಿತ್ತೋಕತಿ. ನಾ ಮಾತಾಡೋದು ಏನು ಕೇಳಿಸಲ್ಲ. ಎಷ್ಟಕ್ಕಂದು ಮೋಟ್ರ್ ಪೈಪ್ ಅದ ನೋಡಿ.
ಹ್ಮ್.